ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಒಟ್ಟು ಖಾಲಿ ಇರುವಂಥ ಹುದ್ದೆ 1036 ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ನೀವೇನಾರ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಈಗ ಒಟ್ಟು ಖಾಲಿ ಇರುವಂಥದ್ದು 1036 ಹುದ್ದೆಗಳು. ಇದಕ್ಕೆ ಅರ್ಜಿ ಹಾಕ್ಬೋದು. ನಿರುದ್ಯೋಗಿಗಳು ಮತ್ತು ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ನಿಮಗೆ ಆಸಕ್ತಿ ಇತ್ತು ಅಂದರೆ ಇದಕ್ಕೆ ಅರ್ಜಿ ಹಾಕ್ಬೋದು. ನೀವು ಏನಾರ ಅರ್ಜಿ ಹಾಕಬೇಕು ಅಂದರೆ ವೇತನ ಶ್ರೇಣಿ, ಶೈಕ್ಷಣಿಕ ಅರ್ಹತೆ, ವಯೋಮಿತಿ, ಆಯ್ಕೆ ಪ್ರಕ್ರಿಯೆ, ಅರ್ಜಿ ಶುಲ್ಕ ಹಾಗೂ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ, ಎಂಡಿಂಗ್ ದಿನಾಂಕ ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತೀನಿ ನಿಮಗೆ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಹಲವು ವಿಭಾಗದ ಖಾಲಿ ಐತೆ. ಅದರಲ್ಲಿ ಒಟ್ಟು ಖಾಲಿ ಇರೋದು 1036. ಅದರಲ್ಲಿ ಯಾವ್ಯಾವ ಖಾಲಿ ಐತೆ ಅಂದರೆ junior sonographer, junior translator, staff and assistant inspector, ಮುಖ್ಯ ಕಾನೂನು ಸಹಾಯಕ ಹುದ್ದೆಗಳು ಸೇರಿ ಇನ್ನೂ ಕೆಲವು ಮುಂತಾದವುಗಳು ಖಾಲಿ ಐತೆ. ಅದಕ್ಕೆ ನೀವೇನಾರು ಅರ್ಜಿ ಹಾಕಬೇಕು ಅಂದರೆ ಜನವರಿ 7ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಅರ್ಜಿ ಪ್ರಾರಂಭ ಆಗುತ್ತೆ. ನೀವೇನಾರು ಅರ್ಜಿ ಹಾಕಬೇಕು ಅಂದರೆ ಹಾಕ್ಬೋದು. ಮತ್ತು ಶೈಕ್ಷಣಿಕ ಅರ್ಹತೆ ಏನಿರಬೇಕು ಅಂತಂದರೆ, ರೈಲ್ವೆ ಇಲಾಖೆ ಬಿಡುಗಡೆ ಮಾಡಿರುವ ಅಧಿಸೂಚನೆ ಪ್ರಕಾರ ಅನುಗುಣವಾಗಿ PUC ಪದವಿ, B.Ed, CTED, diploma engineer, ತಂತ್ರಜ್ಞಾನ ಡಿಪ್ಲೊಮೊ ಪದವಿ ಪಡೆದಿರಬೇಕು. ಮತ್ತು ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳು ಅರ್ಜಿ ಸಲ್ಲಿಸುವ ಅಭ್ಯರ್ಥಿ ಕನಿಷ್ಠ ವಯಸ್ಸು 18 ವರ್ಷ ಇರಬೇಕು, 48 ವರ್ಷ ಮೀರಿರಬಾರ್ದು. ಇಷ್ಟು ಇದ್ದರೆ ನೀವು ಅರ್ಜಿ ಹಾಕ್ಬೋದು. ಮತ್ತು ನಿಮಗೆ ಶೈಕ್ಷಣಿಕ ಅರ್ಹತೆ ನಿಮ್ಮ ಕೆಲಸದ ಮೇಲೆ ಕೇಳ್ತಾರೆ. ನೀವು PUC ಓದಿದ್ರೆ ಅದಕ್ಕೆ ಸಪ್ರೇಟು, ಪದವಿ B.Ed ಮತ್ತು ಡಿಪ್ಲೊಮೊ ಇಂಜಿನಿಯರ್ ಅದಕ್ಕೆ ಸಪ್ರೇಟ್ ಇರುತ್ತೆ. ಅದಕ್ಕೆ ನಿಮ್ಗೆ ಯಾವ್ದು ಬೇಕೋ ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅರ್ಜಿ ಶುಲ್ಕ ನೋಡೋದಾದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, PWD, ಮಹಿಳೆಯರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಹಾಗೂ ಮಾಜಿ ಸೈನಿಕರಿಗೆ 250 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಮತ್ತು ಜನರಲ್ಗೆ 500 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಇಷ್ಟು ಪೇ ಮಾಡಿ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತಂದರೆ, ಪರೀಕ್ಷೆ ವಿಧಾನ ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ. ಇದರಲ್ಲಿ ಪಾಸ್ ಆದರೆ ನೀವು ಸೆಲೆಕ್ಟ್ ಆದಂಗೆ. ಕೌಶಲ್ಯ ಹಾಗೂ ಇತರ ಮೌಲ್ಯಮಾಪನ ಆಧಾರಿತ ಪರೀಕ್ಷೆನೂ ಇರುತ್ತೆ. ಇದರಲ್ಲೂ ನೀವು ಸೆಲೆಕ್ಟ್ ಆಗಬೇಕಾಯ್ತದೆ. ಪ್ರಮುಖ ದಿನಾಂಕಗಳು ನೋಡೋದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಅಂದರೆ ನೆಕ್ಸ್ಟ್ ವರ್ಷ 7ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಫೆಬ್ರವರಿ 6ನೇ ತಾರೀಕಿಂದ ಎಂಡ್ ಆಗುತ್ತೆ. ಅಲ್ಲಿವರೆಗೂ ನೀವು ಅರ್ಜಿ ಹಾಕ್ಬೋದು. ಇದಕ್ಕೆ ಅಪ್ಲಿಕೇಶನು ಯಾವ ವೆಬ್ಸೈಟ್ಗೆ ಹೋಗಿ ಹಾಕ್ಬೋದು ಅಂದರೆ ಬೆಂಗಳೂರು ww.rrbncgovernment.com. ಇದ್ರ ಮೂಲಕ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇದ್ರ ಲಿಂಕ್ನ ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದು ಬೆಂಗಳೂರು.com ರೈಲ್ವೆ ಸ್ಟೇಷನ್ದು ವೆಬ್ಸೈಟ್ ಲಿಂಕು. ಇದ್ರ ಮೂಲಕ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ನೀವೇನಾದ್ರು ಅಪ್ಲಿಕೇಶನ್ ಹಾಕ್ತೀವಿ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹೋಗಿ ಅಪ್ಲಿಕೇಶನ್ ಹಾಕಿ. ನೀವೇ ನಿಮ್ಮ ಲ್ಯಾಪ್ಟಾಪ್, ಫೋನಲ್ಲಿ ಹಾಕ್ತೀನಿ ಹಾಕ್ಬೋದು. ಟೋಟಲ್ ಒಟ್ಟು ಖಾಲಿ ಇರೋದು 1036 ಪೋಸ್ಟ್ಗಳು. ನೀವೇನೋ ಇಂಟ್ರೆಸ್ಟ್ ಇತ್ತು ಅಂದರೆ, ನಿರುದ್ಯೋಗಿ ಉದ್ಯೋಗಿಗಳು ಮತ್ತು ಪ್ರತಿಯೊಬ್ಬರು ಆಸಕ್ತಿ ಇತ್ತು ಅಂದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.